ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ ಚಾನಲ್ಗೆ ಸ್ವಾಗತ. ಭಾರತೀಯ ಟೆಸ್ಟ್ ಕ್ರಿಕೆಟ್ನ ಪರಿಸ್ಥಿತಿ ಒಂದು ರೀತಿ ಗಂಭೀರವಾಗಿದೆ ಅನ್ನೋದನ್ನು ನೀವು ಆಗಲೇ ತಮ್ಮನೇಲಲ್ಲೂ ನೋಡಿರ್ತೀರಿ. ಈ ಪರಿಸ್ಥಿತಿ ಗಂಭೀರ ಗಂಭೀರ ಅನ್ನೋದು ಒಂಥರ ಇವತ್ತು ಪದ ಹೆಂಗಾಗ್ಬಿಟ್ಟಿದೆ ಅಂದರೆ ಎಲ್ರಿಗೂ ಸಿಕ್ಕಾಪಟ್ಟೆ ಇರಿಟೇಟಿಂಗ್ ಪದ ಆಗೋಗ್ಬಿಟ್ಟಿದೆ ಇವತ್ತು. ಅದ್ರ ಬಗ್ಗೆ ಮಾತಾಡೋಣ ಇವತ್ತು. ಆ ವಿಷಯಕ್ಕೋಸ್ಕರ ಒಂದು ವಿಡಿಯೋ ಮಾಡೇ ಬಿಡೋಣ ಅಂತ ಬಂದಿದ್ದೀನಿ. ಎಲ್ರಿಗೂ ಸ್ವಾಗತ, ನಾನು ನಿಮ್ಮ ಶರತ್. ಇವತ್ತಿನ ಪರಿಸ್ಥಿತಿ ಟೆಸ್ಟ್ ಕ್ರಿಕೆಟ್ ಹೇಗಾಗಿದೆ ಅಂತಂದರೆ, ಈ ಚುಟುಕು ಕ್ರಿಕೆಟ್ಗಳು, T20 ಇವೆಲ್ಲ ಬಂದಾಗಿಂದ ಆ ಟೆಸ್ಟ್ ಕ್ರಿಕೆಟ್ಗೆ ಅದರದೇ ಆದ ಒಂದು ಇತಿಹಾಸ, ಅದರಲ್ಲೂ ನಮ್ಮ ಭಾರತೀಯ ಟೆಸ್ಟ್ ಕ್ರಿಕೆಟ್ಗೆ ಒಂದು ಬೇರೆ ಥರನೇ ಒಂದು ಇತಿಹಾಸ ಇತ್ತು. ಅದರಲ್ಲೂ ನಮ್ಮ ದೇಶದಲ್ಲೇ ಆಡುವಂಥ ಹೋಮ್ ಸೀರೀಸ್ಗಳು, ಈ ಮನೆ ಅಂಗಳದಲ್ಲಿ ಆಡ್ತೀವಲ್ಲ ನಾವು, ಇದಕ್ಕೆ ಒಂದು ಬೇರೆ ಥರ ಇತಿಹಾಸ ಇತ್ತು. ಈಗಾಗಲೇ ಇದ್ರ ಬಗ್ಗೆ ನಮ್ಮ ಜಾನಿ ಸರ್ರು, ಕಾರಂತರು ಇವರೆಲ್ಲರೂ ತುಂಬ ಹೇಳಿದ್ದಾರೆ ಅವ್ರ ವಿಡಿಯೋಗಳಲ್ಲೂ. ಅದನ್ನೇ ನಾನು ಕೂಡ ಪ್ರತಿಧ್ವನಿಸ್ತೀನಿ ಅಥವಾ ಎಕೋ ಮಾಡ್ತೀನಿ ಅಂತ ಹೇಳ್ತೀನಿ. I echo what Jani sir and Karanth sir are telling. Amazing history ಇತ್ತು ನಮ್ಮದು ಭಾರತೀಯ ಟೆಸ್ಟ್ ಕ್ರಿಕೆಟ್ಗೆ. ಅದು ಒಂಥರ ಈಗ ಅವನತಿಯತ್ತ ಹೋಗ್ತಾ ಇದೆ ಅಥವಾ ಡೌನ್ಫಾಲ್ ಆಗ್ತಾ ಇದೆಯಾ ಏನು, ಇದಕ್ಕೆ ಕಾರಣಗಳೇನು, ಏನು ನಡೀತಾ ಇದೆ ಟೆಸ್ಟ್ ಕ್ರಿಕೆಟ್ನಲ್ಲಿ, ನಮ್ಮ ಕ್ರಿಕೆಟ್ನ ಟೆಸ್ಟ್ ಕ್ರಿಕೆಟ್ನ ಮುಂದೆ ಭವಿಷ್ಯ ಹೇಗೆ ಕಾಣಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡೋಣ. ಏನಂದರೆ ಒಂದು ಸಹಜವಾದ ಪ್ರಕ್ರಿಯೆ ಅಥವಾ ಸಹಜವಾದ ಒಂದು ಪ್ರೋಗ್ರೆಷನ್ ಅಥವಾ ಡೆವಲಪ್ಮೆಂಟ್ಸ್ ಅಂತ ಹೇಳಬೇಕು. ಏನು ಅಂತಂದರೆ, T20 ಇವುಗಳ ಒಂದು ಆಕರ್ಷಣೆ, ಅಟ್ರಾಕ್ಷನ್ನಲ್ಲಿ ಅಥವಾ ಅದ್ರ ಬಗ್ಗೆ ಇರೋ ಫ್ಯಾನ್ ಫಾಲೋಯಿಂಗು, ಕ್ರೇಜು, ಒಂಥರ ಸಿಕ್ಕಾಪಟ್ಟೆ ಹುಚ್ಚುತನ ಎಲ್ಲನೂ ಸೇರಿಕೊಂಡು, ಅದನ್ನಿಂದ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅದೆಲ್ಲ ಶುರುವಾದಾಗಿಂದ ಈ ಟೆಸ್ಟ್ ಕ್ರಿಕೆಟ್ ತುಂಬ 5-5 ದಿನ ಆಡುವಂಥ ಮ್ಯಾಚ್ಗಳು, ಇವುಗಳ ಹೊಳಪು ಒಂಥರ ಕಳ್ಕೊಳ್ಳೋಕ್ಕೆ ಶುರುವಾಗ್ತಾ ಇತ್ತು. ಅದರಲ್ಲೂ ಟೆಸ್ಟ್ ಕ್ರಿಕೆಟ್ನಲ್ಲಿ, ಅದು ಭಾರತೀಯ ಟೆಸ್ಟ್ ಕ್ರಿಕೆಟ್ನಲ್ಲಿ, ಟೆಸ್ಟ್ ಕ್ರಿಕೆಟ್ ಅಂತ ಅನ್ನೋದನ್ನೇ ನಮ್ಮ ಒಂದು ಜೀವನದ ಪರಮೋಚ್ಚ ಗುರಿ ಅಥವಾ ಆ ಥರ ಆಡ್ತಾ ಇದ್ದಿದ್ದ ಆಟಗಾರರು ಈಗ ಯಾರೂ ಇಲ್ಲ. ಹಂಗೆ ನೋಡಕ್ ಹೋದ್ರೆ ನೀವು ಗಮನಿಸ್ಕೊಂಬನ್ನಿ, ಟೆಸ್ಟ್ ಕ್ರಿಕೆಟ್ಟು ಆಡ್ಕೊಂಡು ಬಂದು T20ಗೆ ಪ್ರೋಗ್ರೆಸ್ ಆಗಿ ಆ ಥರ ಬಂದಿದ್ರವರು ಎಷ್ಟೊಂದು ಜನ ಇದ್ರು. ವಿರಾಟ್ ಕೊಹ್ಲಿ ಆಗಲಿ, ರೋಹಿತ್ ಶರ್ಮಾ, ಅಶ್ವಿನ್, ಚೇತೇಶ್ವರ್ ಪೂಜಾರ, ಲಕ್ಷ್ಮಣ್ಣು ಎಲ್ಲಾರನ್ನೂ ಅಂತ ಇಟ್ಕೋಬೋದು. ಇತ್ತೀಚೆಗೆ ರಿಟೈರ್ ಆದವರು ಎಲ್ಲರನ್ನೂ ಆ ಒಂದು ಸಮೂಹಕ್ಕೆ ನಾವು ಪರಿಗಣಿಸ್ಬೋದು. ಆದರೆ ಅವ್ರುಗಳೆಲ್ಲರೂ ಹೊಟ್ಟೋದ್ರೀಗ. ಈಗಿರೋರೆಲ್ಲರೂ ಇವರೆಲ್ಲ T20 generation ಹುಡುಗರು. KL Rahul ಆಗಲಿ, ಆಮೇಲೆ ಯಶಸ್ವಿ ಜೈಸ್ವಾಲು, ರಿಷಬ್ ಪಂತ್, ಇವ್ರನ್ನೆಲ್ಲರೂ ಟೆಸ್ಟನ್ನೇ ಆಡ್ಕೊಂಡು ಬಂದು ಟೆಸ್ಟಿಗೆ ಸೆಲೆಕ್ಟ್ ಆಗಿ ಇದನ್ನೆಲ್ಲ ಆಡ್ತಾ ಇರೋವಂಥ ಯಾರು ಕಾಣಿಸ್ತಾ ಇಲ್ಲ. ನನ್ನ ಒಂದು ಅಬ್ಸರ್ವೇಷನ್ ಅಥವಾ ನನ್ನ ಒಂದು ರೀಡಿಂಗಲ್ಲಿ ಇದು ಒಂದು ಇಂಪಾರ್ಟೆಂಟ್ ರೀಸನ್ ಅಂತ ನಾನು ಹೇಳ್ತೀನಿ. ಈ ಟೆಸ್ಟ್ ಕ್ರಿಕೆಟ್ನ ಈ ಪರಿಸ್ಥಿತಿ ನಮ್ಮ ಭಾರತ ಮುಟ್ತಾ ಇದೆ. ಇದು ತುಂಬ ಒಂದು ಬೇಜಾರಿನ ಸಂಗತಿ. ಸಿಕ್ಕಾಪಟ್ಟೆ ಬೇಜಾರಂತೂ ಆಗುತ್ತೆ. ಯಾಕಂದರೆ ಟೆಸ್ಟ್ ಕ್ರಿಕೆಟ್ಗೆ ಅದರದೇ ಆದ ಒಂದು ಫ್ಯಾನ್ ಫಾಲೋಯಿಂಗ್ ಆಗಲಿ, ಇತಿಹಾಸ ಆಗಲೇ ಹೇಳ್ದಾಗೆ ಇದೆ. ಅದರಲ್ಲೂ ಆಗಲೇ ನಾನು ಹೇಳ್ದಾಗೆ ಇಂಡಿಯಾಗೆ ಬಂದ್ಬಿಟ್ಟು ಇಂಡಿಯಾನಲ್ಲಿ ಸೀರೀಸ್ ಗೆಲ್ಲೋದು ಅನ್ನೋದು ಒಂದು ಮೌಂಟ್ ಎವರೆಸ್ಟ್ ಥರ ಟಾಸ್ಕ್. ಈ ಕ್ರಿಕೆಟ್ನ ದೈತ್ಯ ಶಕ್ತಿಗಳು ಆಸ್ಟ್ರೇಲಿಯಾ, ಇಂಗ್ಲೆಂಡು, ನ್ಯೂಜಿಲೆಂಡು ಇವ್ರುಗಳಿಗೆಲ್ರಿಗೂ ಇಲ್ಲಿ ಬಂದು ಇಂಡಿಯಾಗೆ ಸೀರೀಸ್ ವಿನ್ ಆಗೋದು ಅಂದರೆ ಅವ್ರಿಗೆ ಒಂದು ಬೇರೆ ಥರ ಅಚೀವ್ಮೆಂಟ್ ಅದು. ಅದು ಸಿಕ್ಕಾಪಟ್ಟೆ ಸುಲಭವಾಗಂತೂ ಆಗ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಸುಲಭ ಆಗೋಗ್ತಾ ಇದೆ. ಅದು ನಮಗೆ ಕಾಣಿಸ್ತು. ಇವಾಗ BGT ಸೋತ್ವಿ, ಬಾರ್ಡರ್ ಗವಾಸ್ಕರ್ ಟ್ರೋಫಿ ಅದನ್ನು ಸೋತ್ಕೊಂಬಂದ್ವಿ, ಆ ಸೀರೀಸ್ ಹೋಯ್ತು, ಅದು ಅಲ್ಲಿ ಸೋತಿದ್ದು. ಆಮೇಲೆ ಇಲ್ಲಿ ನ್ಯೂಜಿಲೆಂಡ್ ಮೇಲೇನೂ ಹೊಡೆಸ್ಕೊಂಡು 20-24 ಅದೊಂದು ಹೋಯ್ತು. ಈಗ ಸೌತ್ ಆಫ್ರಿಕಾ ಮೇಲೆ ಸೋತಿದ್ದು. ಸೌತ್ ಆಫ್ರಿಕಾ ಮೇಲೆ ಸೋತಿದ್ದು ಆಯಿತು, ಲಾ ಆಫ್ ಆವರೇಜಸ್ ಅಂತ ತಗೊಳ್ಳೋಣ, ಎಲ್ಲ ಸೀರೀಸು ಗೆಲ್ಲಕ್ಕಾಗಲ್ಲ, ಅದು ಇದು ಸಂತೋಷ, ಹಾಗೆ ಇಟ್ಕೊಳ್ಳೋಣ. ಆ್ಯಂಡ್ ಅವ್ರು ವರ್ಲ್ಡ್ ಚಾಂಪಿಯನ್ಸ್ ಬೇರೆ, tembabavuma ಟೀಮ್ ಸೂಪರಾಗಿ ಆಡ್ತಾ ಇದ್ದಾರೆ. ಮಾರ್ಕ್ರಮ್ಮು ಮತ್ತು ಅವ್ರು ಯಾರು, simonharmer ಅವ್ರು ಯಾರೋ ಖತರ್ನಾಕ್ ಸ್ಪಿನ್ನರ್, ಒಳ್ಳೆ ಸ್ಪಿನ್ ಮಾಡಿದ್ದು. ಆ್ಯಂಡ್ ಬೌಮಾನು ಅವನು ಸೂಪರಾಗಿ ಆಡಿದ್ದು. ಮತ್ತು ಯಾರು ಮುತ್ತುಸ್ವಾಮಿ ಅಂತ ಹೊಸದಾಗಿ ಬಂದಿರೋದು, ಆ ಮನುಷ್ಯನು ಲಾಸ್ಟ್ ಮ್ಯಾಚಲ್ಲಿ ಎಷ್ಟು ಚೆನ್ನಾಗಿ ಆಡಿದ್ದು. ಟೀಮ್ ಸಖತ್ತಾಗಿದೆ ಅವ್ರದ್ದು, ಸ್ಟ್ರಾಂಗ್ ಆಗಿದೆ, ಅವರು ಗೆಲ್ಲೇಬೇಕು. ಚೆನ್ನಾಗಿ ಆಡಿದ್ರು, ಡಿಸರ್ವಿಂಗ್ ವಿಕ್ಟ್ರಿಗಳು ಗೆದ್ದರು, ಎಲ್ಲ ಸಂತೋಷ. ಬಟ್ ಗೆದ್ದಿದ್ದ ರೀತಿ, ನಾವು ಸೋತಿದ್ದ ರೀತಿ, ಅದು ಕ್ವಶನ್ ಬರುತ್ತೆ. ದಾಖಲೆ ಅಂತಾರಲ್ಲ, ಸೋತಿದ್ದ ಮಾರ್ಜಿನ್ 408 ರನ್ನಿಂದ ಸೋತಿದ್ದು ಸಿಕ್ಕಾಪಟ್ಟೆ ಬೇಜಾರಾಯ್ತು ಅದು. ಯಾಕಂದರೆ ಅದರಲ್ಲೆಲ್ಲ ದಾಖಲೆ ಮಾಡಬಾರ್ದು. ಈ gautamgambhir ನಮ್ಮ ಕೋಚ್ ಆದಾಗಿಂದ ಈ ಥರ ದಾಖಲೆಗಳನ್ನು ಮಾಡಬೇಕು ಅಂತ ಆ ಮನುಷ್ಯಂಗೆ ಏನೋ ಒಂಥರ ಸಿಕ್ಕಾಪಟ್ಟೆ ಹುಚ್ಚು ಬಂದಿದೆಯಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಈ ಅವ ಮನುಷ್ಯ ಬ್ಯಾಟಿಂಗ್ ಆಡ್ಬೇಕಾದ್ರೆ, ಟೀಮಲ್ಲಿದ್ದಾಗ ಪ್ಲೇಯಿಂಗ್ 11 ಆಡ್ಬೇಕಾರೆಲ್ಲ ಮಾಡೋಕ್ಕಾಗ್ದಿದ್ದ ದಾಖಲೆಗಳನ್ನೆಲ್ಲ ಇವಾಗ ಮಾಡ್ತೀನಿ ಅಂತ ಒಂಥರ ಏನೋ ಶಪಥ ಮಾಡ್ಕೊಂಡ್ ಬಂದ್ಬಿಟ್ಟು ನಮ್ಮನ್ನು ಹಾಳು ಮಾಡಬೇಕು ಅಂತಾನೆ ಮಾಡ್ತಾ ಇದಾರೆ, ಏನೋ ಅರ್ಥ ಆಗ್ತಾ ಇಲ್ಲ ಆ ಮನುಷ್ಯ. ಸಿಕ್ಕಾಪಟ್ಟೆ ಬೇಜಾರಾಯಿತು. 408 ರನ್ ಬಿಗ್ಗೆಸ್ಟ್ ಮಾರ್ಜಿನ್ ಸೋತಿದ್ದರಲ್ಲಿ. ಅಂಡ್ ವೈಟ್ ವಾಶು, ಅದರಲ್ಲೂ ಸೌತ್ ಆಫ್ರಿಕಾ ಮೇಲೆ ಇಲ್ಲಿ ಬಂದು ಬೇಜಾರಾಗೋಯ್ತು. ಆಯಿತು ಸರಿ, ಟೀಮು ಫಾರ್ಮ್ ಮಾಡ್ತಾ ಇದೀವಿ. ಈಗ ಎಲ್ಲ ಕಡೆ ಹೇಳ್ತಾರಲ್ಲ, ಯಾವುದೇ ಒಂದು ತಂಡ ಕಟ್ಟಬೇಕಾದ್ರೆ ಹೊಸದಾಗಿ, ಅದರಲ್ಲೂ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅಂತ cricket ಕಲಿಗಳು, ಟೆಸ್ಟ್ ಕ್ರಿಕೆಟ್ನ ಕಲಿಗಳು ಎಲ್ಲ ಸಿಕ್ಕಾಪಟ್ಟೆ ದಾಖಲೆಗಳನ್ನೇ ಮಾಡಿ cricket ನ ಒಂದು ಉತ್ತುಂಗಕ್ಕೆ ಕರ್ಕೊಂಡೋಗಿ ಭಾರತೀಯ cricket test cricket number 1 ಮಾಡಿದ ಕೊಹ್ಲಿ, ಅವ್ರ ಕ್ಯಾಪ್ಟನ್ಸಿ ಇದೆಲ್ಲ ಮಾಡಿದ್ರು. ಅಂಥವರೆಲ್ಲ ಹೋದ್ಮೇಲೆ ಆ ಹೋಗಕ್ಕೂ ಈ ಮನುಷ್ಯನೇ ಕಾರಣ ಅನ್ನೋದು ಒಂದ್ ಕಡೆ ಡಿಸ್ಕಷನ್ ಅಲ್ಲಿ ಎಲ್ಲ ನಡೀತಾ ಇದೆ. ಅಯ್ಯೋ, ಅದೊಂದು ಬೇರೆ ರಾಜಕೀಯನೇ ಇದೆ. ಯಾಕಂದ್ರೆ ಈ ಡೆಲ್ಲಿನಲ್ಲಿ ಕೂತಿರೋರ್ಗೆ ರಾಜಕೀಯ ಮಾಡಕ್ ಸಿಕ್ಕಾಪಟ್ಟೆ ಬರುತ್ತೆ ರೀ. ಆ ಗಂಭೀರ್ ಅಂತೂ ಆ ಡೆಲ್ಲಿಲಿ ಕೂತಿದ್ದೀನಿ ಅಥವಾ ಮೇಲಿದ್ದೀನಿ ಅಂತ ಅನ್ನೋ ಒಂದು ಕಾರಣಕ್ಕೆ ಈ ಡೆಲ್ಲಿಲಿರೋರ್ಗೆ ನೀವು ಮ್ಯಾಪಲ್ಲಿ ಅಷ್ಟೇ ಗುರು ಮೇಲಿರೋದು, ನೀವು ಮ್ಯಾಪಲ್ಲಿ ಮೇಲಿದ್ರೆ ಭೂಮಿ ಮೇಲೆ ಇರಬೇಕು, ನೆಲದ ಮೇಲೆ ಇದ್ರೇನೆ ನೀವು ಕೆಲಸ ಆಗೋದು ಅನ್ನೋದನ್ನ ಸ್ವಲ್ಪ ಯಾರು ಹೇಳ್ಬೇಕು ಅವ್ರಿಗೆ. ಕೊಹ್ಲಿಗೂ ಅಷ್ಟೇ, ಎಷ್ಟೊಂದು ಕಡೆ ಗೊತ್ತಲ್ಲ ಮೇಲಿದೆ ಒಂಥರ ಅವ್ರ ಆಟಿಟ್ಯೂಡ್ಗಳೇ ಬೇರೆ ಇದೆ. ಡೆಲ್ಲಿ ಅಂದರೆ ನಂಗೆ ಸಿಕ್ಕಾಪಟ್ಟೆ ಒಂಥರ ಅದೊಂದು ಪ್ರೀ ಕನ್ಸೀವ್ಡ್ ತಲೆಯಲ್ಲಿ ಕೂತ್ಬಿಟ್ಟಿದೆ ನನಗದು. ಗಂಭೀರ ಆಡೋದು ಹಂಗೆ ಒಂಥರ ಏನೋ ನಾನು ಬಿಟ್ಟಿರಿಲ್ಲ, ಒಂಥರ ನಗಕ್ಕೆ ಬರಲ್ಲ, ಫುಲ್ಲು ಯಾವಾಗಲೂ ಹಿಂಗೆ ಸಿಟ್ಟು ಮುಖ. ಪ್ರೆಸ್ ಕಾನ್ಫರೆನ್ಸ್ಗಳೆಲ್ಲ ಅವ್ರು ಕೇಳಿದ್ರು ಇವ್ರು ಏನೋ ಹೇಳೋದು ನಂದೇ ಇದು ಅನ್ನೋ ಥರ ಒಂಥರ ರಾಜಕೀಯ ಬೇರೆ ಜೊತೆಗೆ ಬಂದೇ ಬಿಟ್ಬಿಟ್ಟಿದೆಯಲ್ಲ ಆ ಮನುಷ್ಯಂಗೆ. ಏನೋ ಒಟ್ಟು ಅದೇ ಏನೋ ಡಿಸೈಡ್ ಮಾಡ್ದಂಗಿದೆ ಆ ಮನುಷ್ಯ. ನಾನು ಟೆಸ್ಟ್ ಕ್ರಿಕೆಟ್ನಲ್ಲಿ ಓಪನಿಂಗ್ ಆಡ್ತಾ ಇದ್ದೆ, ಈಗ ಇಂಡಿಯನ್ ಟೆಸ್ಟ್ ಕ್ರಿಕೆಟ್ನ ಫಿನಿಷರ್ ಥರ ಫಿನಿಷರ್ ರೋಲ್ ಮಾಡ್ಬಿಟ್ಟೆ ಹೋಗೋದು ಅಂತ ಡಿಸೈಡ್ ಮಾಡ್ಕೊಂಬಂದಂಗಿದೆ. ಸೊ ಟೀಮ್ ಫಾರ್ಮ್ ಮಾಡ್ತಾ ಇದೀವಿ ಎಲ್ಲ ಸರಿ. ಅವಾಗ ಈ ಅಜಿತ್ ಅಗರ್ಕರ್ ಅಂತ ಆ ಮನುಷ್ಯಂದೊಂದು ಬೇರೆ ಇದೆ. ಈ ಟೆಸ್ಟ್ ಫಾರ್ಮ್ ಮಾಡ್ಬೇಕಾದ್ರೆ ಸೆಲೆಕ್ಟ್ ಮಾಡೋದ್ರಲ್ಲೇ ಒಂಥರ ವಿಪರೀತ ಹರಾಕಿರಿಗಳು. ಯಾರ್ಯಾರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಏನು ಕತೆ ಅದು. ಆಯಿತು, ಸೆಲೆಕ್ಟ್ ಆದ್ಮೇಲೂ ಯಾರನ್ನ ಆಡಿಸ್ಬೇಕು ಪ್ಲೇಯಿಂಗ್ ಲೆವೆಲ್ ಅನ್ನೋದೆಲ್ಲ ಅಂಡ್ ಯಾವ ನಂಬರಲ್ಲಿ ಆಡಿಸ್ಬೇಕು ಅನ್ನೋದು ಈ ಕೋಚ್ ಕೈಲಿರುತ್ತೆ. ಫಸ್ಟ್ ಅದ್ರ ಬಗ್ಗೆ ಮಾತಾಡ್ಬಿಡೋಣ. ವಾಷಿಂಗ್ಟನ್ ಸುಂದರ್ ನಂಬರ್ 3 ಆಡ್ಸೋದು ಏನೋ ಅಪ್ಪ ಅವತ್ತು ಹೇಳಿದ್ರು ಅಂದ್ಬಿಟ್ಟು ಇವನ್ನ ಅದೇ ಮ್ಯಾಂಚೆಸ್ಟರಲ್ಲಿ ಸೆಂಚುರಿ ಹೊಡೆದ್ಬಿಟ್ರು ಅಂತ ಅವತ್ತು ಹೇಳಿದ ತಕ್ಷಣ ಓ ನಿಮ್ಮ ತಂದೆ ಹೇಳಿದಾರೆ ಬಾಗ್ರು ನೀ ನಂಬರ್ 3 ಆಡೋದು ಎಲ್ಲ ಆಗಲ್ಲ. ನಂಬರ್ 3ಗೆ ಆಡಿಸಿ ಆಮೇಲೆ ಬೌಲಿಂಗೇ ಕೊಡ್ದಂಗೆ ಸುಮ್ಮನೆ 4-4 ಬೌಲರ್ಸ್ ಅದು ಸ್ಪಿನ್ನರ್ಸ್ ಇಟ್ಕೊಂಡು ಅದು ಸ್ಪಿನ್ನಿಂಗ್ ಟ್ರ್ಯಾಕಲ್ಲಿ ನಮ್ಮ ಇಂಡಿಯಾನಲ್ಲೋ ಅದರಲ್ಲೂ ಕಲ್ಕತ್ತಾ ಅಂತ ಪಿಚ್ ಗೊತ್ತಲ್ಲ, ಕಲ್ಕತ್ತಲ್ಲಿ ಅದೊಂದು ಅಭ್ಯಾಸ ಇದೆ. ಈ ಕಲ್ಕತ್ತಾ ಏನದು ಪಿಚ್ ಕ್ಯೂರೇಟಿಂಗ್ ಟೀಮು ಅಥವಾ ಆ ಸ್ಟೇಡಿಯಮಲ್ಲಿರೋ ಕೆಲಸಗಾರರಿಗೆ ಅವ್ರಿಗೊಂದು ಅಭ್ಯಾಸನೋ ಏನೋ ಗೊತ್ತಿಲ್ಲ, ಮ್ಯಾಚ್ ಆಗ್ತಿದ್ದಂಗೆ ರಾತ್ರಿ ಅಗದು ಬಿಡ್ತಾರೆ ಅನ್ಸುತ್ತೆ ಪೂರ್ತಿ ಎಲ್ಲ ಕಡೆ ಹೋಗ್ಬಿಟ್ಟು. ಅದು ಪೂರ್ತಿ ಹಿಂಗೆ ಟರ್ನ್ ಆಗುತ್ತೆ. ಏನು ಅದು ಯಾವ ಥರ ಟರ್ನು ಅಂದರೆ ಹಿಂಗೆ ಫುಲ್ಲು 45 ಡಿಗ್ರಿ ಹಿಂಗೆ ಹಿಂಗೆ ಹಾಕಿದ್ರೆ ಜುಯಿ ಅಂತ ಒಂದೊಂದ್ಸಲ 90 ಡಿಗ್ರಿನೇ ಹೊಡೆದ್ಬಿಡುತ್ತೆ ಅನ್ಸುತ್ತೆ. ಹಿಂಗೆ ಹಾಕಿದ್ರೆ ಹಿಂಗೆ ಬಂದ್ಬಿಡೋದು, ಹಿಂಗೆ ಹಾಕಿದ್ರೆ ಯಾರು ಹಾಕಿ ನೀವು ಹೋಗಿ ಹಿಂಗೆ ಬೌಲಿಂಗ್ ಮಾಡಿದ್ರು ಹಿಂಗೆ ಸುಮ್ಮನೆ ಹಿಂಗೆ ಬಿಟ್ಟರೆ ಸಾಕು ಜಿಂಗ್ ಜಿಂಗ್ ಅಂತ ಹಿಂಗೆ ಹಿಂಗೆಲ್ಲ ಓಡಾಡುತ್ತದು. ಅಗದ್ಬಿಟ್ಟಿದ್ದಾರೆ, ಬುಗುರಿ ಬುಗುರಿ ಟ್ರ್ಯಾಕ್ ಅಂತ ಕರೀತಾರಲ್ಲ ಹಂಗೆ ಫುಲ್ಲು ತಿರುಗ್ತಾ ಇರುತ್ತೆ. ಅಲ್ಲಿ ಖತರ್ನಾಕಾಗಿ 4-4 ಸ್ಪಿನ್ನರು ಇವ್ರನ್ನೆಲ್ಲ ಆಡಿಸ್ಕೊಂಡು ಅಂಥದ್ದು ಏನು ಬೇಕಿತ್ತು. ಆ್ಯಂಡ್ ಆಮೇಲೆ ಇದೊಂದಪ್ಪ ನನಗೆ ಜಸ್ಪ್ರೀತ್ ಬುಮ್ರಾ ಈ ಮನುಷ್ಯನ ಎಲ್ಲ ಕಡೆ ರೆಸ್ಟು ಅದು ಇದು ಎಲ್ಲ ಹೇಳ್ತಾರಲ್ಲ, ಆ್ಯಕ್ಚುಲಿ ಸರಿಯಾಗಿ ನನಗೆ ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ನಂಗೆ ಒಂದ್ಸಲ ಅನ್ಸಕ್ಕೆ ಸ್ಟಾರ್ಟ್ ಆಯ್ತು, ಇಲ್ಲಿ ರೆಸ್ಟ್ ಕೊಡ್ಬೋದಾಯ್ತು ಈ ಸೀರೀಸ್ಗಳಿಗೆಲ್ಲ. ಯಾಕಂದ್ರೆ ಇನ್ನೂ ಬೇರೆ ಬೇರೆ ಬೌಲರ್ಗಳ ಕೈಲೇ ಮಾಡಿಸ್ಕೊಂಡು 10-10 20-20 ವಿಕೆಟ್ ತೆಗಿಬೋದು. ಆ ಮನುಷ್ಯನ ಬೇರೆ ಕಡೆ ಎಲ್ಲ ಆಡಿಸಿ ಇಲ್ಲಿ ಸುಮ್ಮನೆ ಸುಸ್ತು ಮಾಡಿಸಿ ಎಲ್ಲ ಮಾಡ್ತಾ ಇದ್ದಾರೆ, ಅದು ಗೊತ್ತಿಲ್ಲ. ಆಮೇಲೆ ಸುಂದರ್ನ ಆಡ್ಸಿದ್ರು, ಬರೀ ಬ್ಯಾಟಿಂಗಿಗೆ ಆಡ್ಸಿದ್ರು.
ಏನೇನೋ ಚೇಂಜಸ್ಸು. ಸಾಯಿ ಸುದರ್ಶನ್ ಆಡಿಸ್ತಾ ಇದ್ದಾರೆ. ಸಾಯಿ ಸುದರ್ಶನ್ಗೆ ಅಷ್ಟು ಕನ್ಸಿಸ್ಟೆನ್ಸಿ ಫ್ಯೂಚರ್ ಇದೆಯಾ ಅನ್ನೋದು ಇನ್ನೂ ಏನು ಪ್ರೂವ್ ಆಗಿಲ್ಲ. ನಿತೀಶ್ ಕುಮಾರ್ ರೆಡ್ಡಿ ಅದೊಂಥರ ಆಂಧ್ರ ಪ್ರದೇಶ್ ಕೋಟ ಇನ್ಫ್ಲೂಯೆನ್ಸ್ ಕ್ಯಾರೆಕ್ಟ್ರು, ಒಂಥರ ನಮ್ಮ ಒಂದು ಅಲಯನ್ಸ್ ಪಾರ್ಟಿ ಬಂದು ಸೇರ್ಕೊಂಡ್ಬಿಟ್ಟಿದೆ ಆಂಧ್ರ ಪ್ರದೇಶದಿಂದ, ಅವನು ಒಬ್ಬನ ತಗೊಳ್ಳೇಬೇಕಪ್ಪ ಅನ್ನೋ ಥರ ತಗೊಂಡು ಆ ಮನುಷ್ಯ ಫುಲ್ ಫಿಲ್ಮಿ ಸ್ಟೈಲು ಗೊತ್ತಲ್ಲ, ಅವಾಗ ಹೊಡೆದಿದ್ದು ಒಂದು ಬಿಟ್ಟರೆ ಇನ್ನೇನು ಮರ್ತೇ ಹೋಗಿದೆ ಆ ಮನುಷ್ಯ ಆಡಿದ್ದು. ಕರುಣ್ ನಾಯರು ಇವರೆಲ್ಲ ಏನು ಪಾಪ ಮಾಡಿದ್ರಪ್ಪ. ಸೊ ಅವ್ರದ್ದೆಲ್ಲ ಹೇಗಿದೆ ಆವ್ರೇಜಸ್ಸು ಡೊಮೆಸ್ಟಿಕ್ ಕ್ರಿಕೆಟಲ್ಲಿ. ಈ Testcricket ಆಡೋಕ್ಕೆ ಅದರದ್ದೇ ಒಂದು ಬೇರೆ ಥರ ಒಂದು ನೈಪುಣ್ಯತೆ, ಕೌಶಲ ಅಥವಾ ಟ್ಯಾಲೆಂಟ್ ಇವೆಲ್ಲ ಬೇಕು. ಸೊ ಅದೆಲ್ಲ ಯಾರಿಗಿದೆ, ಅವ್ರ ರೆಕಾರ್ಡ್ಸಲ್ಲಿ ಹೇಗಿದೆ, ಅಷ್ಟು ದಿನ ನಿಂತ್ಕೊಂಡು ಪೇಷಂಟಾಗಿ ಆಡೋಕ್ಕೆ. ಈಗ ಜಡೇಜಾ ಫೈನಲ್ ಇನ್ನಿಂಗ್ಸಲ್ಲಿ ಆಡಿದ್ದು 54 ರನ್, ಎಂಥ ಗೋಲ್ಡ್ ಅದು. ಆ ಥರ ನೆಗೋಷಿಯೇಟ್ ಮಾಡಿಕೊಂಡು ಆ ಸೈಮನ್ ನೆಗೋಷಿಯೇಟ್ ಮಾಡಿದ್ದೆ, ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಿದ್ದು ಮನುಷ್ಯ. ಆ ಥರದ ಪೇಷನ್ಸ್ ಇವೆಲ್ಲ ಬೇಕು. ಅದು ಬಿಟ್ಬಿಟ್ಟು ನಮ್ಮ ರಾಹುಲ್ ಆಡಿದ್ದು ಬೇಜಾರಾಗೋಯ್ತು. ಅದು ಏನು ಶಾಟ್ ಹೊಡೆದಿದ್ದು, ಯಾವ ಶಾಟು KL Rahul, ಏನು ಮಾಡ್ತಾ ಇದ್ದೀರಾ ನೀವು, ಅರ್ಥವೇ ಆಗ್ತಾ ಇಲ್ವಲ್ಲ, ಎಲ್ಲಿದೆ ನಿಮ್ಮ ಯಾಕೋ ಮನಸ್ಥಿತಿ ಓ ನಮ ಶಿವಾಯ ಆದಂಗಿದೆ, ಅರ್ಥನೇ ಆಗ್ತಾ ಇಲ್ಲ. ತಗೋಬೇಕಾದ್ರೆ ಆವಾಗಲೇ ಮತ್ತೆ ಟೀಮ್ ಸೆಲೆಕ್ಷನ್ಗೆ ಅಂತ ಬರ್ತೀನಿ. ಕರುಣ್ ನಾಯರ್ ಮೋಸ ಹೋಗ್ಬಿಟ್ರು ಪಾಪ. ಆ ಮನುಷ್ಯ ಅಷ್ಟು ಚೆನ್ನಾಗಿ ಆಡಿದ್ರು ಇಂಗ್ಲೆಂಡ್ಗೆ ಏನೋ ಒಟ್ಟು ರಾಜಕೀಯದಲ್ಲಿ ಆ ಮನುಷ್ಯನ ಕ್ರಿಕೆಟ್ನ ಕೆರಿಯರ್ನೇ ಒಂದು ಕೊನೆ ಆಯಿತು ಅಂತ ಅನ್ನಿಸ್ತಾ ಇದೆ. ಸರ್ಫರಾಜ್ ಖಾನು ಆ ಮನುಷ್ಯಂಗೂ ಚೆನ್ನಾಗಿದೆ, ಆ ಮನುಷ್ಯ ಸಿಕ್ಕಾಪಟ್ಟೆ ಚಾಲೆಂಜ್ ಮಾಡಿ ಎಲ್ಲ ಮಾಡ್ಕೊಂಡು ಬರುತ್ತೆ ಪಾಪ, ಚಾನ್ಸೇ ಕೊಡಲ್ಲ ಆ ಮನುಷ್ಯಂಗೆ, ಏನು ಮಾಡಿದ್ರು ಕೊಡಲ್ಲ. ನಿತೀಶ್ ಕುಮಾರ್ ರೆಡ್ಡಿ, ಹರ್ಷಿತ್ ರಾಣಾ ಇಂಥವ್ರನ್ನೇ ಇವರೆಲ್ಲ ಸೊಪ್ಪಾಕಿ ಮಣೆ ಹಾಕಿ ಕೂರಿಸ್ತಾರೆ, ಯಾಕೆ ಅನ್ನೋದು ಗೊತ್ತಿಲ್ಲ. ಟೀಮ್ ಸೆಲೆಕ್ಷನ್ನಲ್ಲಿ ಅಜಿತ್ ಅಗರ್ಕರ್ ಡೆಫಿನೆಟ್ಲಿ ಇಲ್ಲಿ ಕೋಚಿಂಗಲ್ಲಿ gautamgambhir ಬಗ್ಗೆ ಹೇಗೆ ನಾವು ಒಂದು ಬೂತ್ ಕನ್ನಡಿ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಇಟ್ಕೊಂಡು ನೋಡ್ತಾ ಇದೀವೋ ಅಲ್ಲೂ ಅದನ್ನು ನೋಡಬೇಕು. ಟೀಮ್ ಸೆಲೆಕ್ಷನ್ನು ತುಂಬ ಬೇಜಾರಾಗತ್ತೆ. shubmangill ಆಯಿತು ಸರಿ, ಆ ಕಲ್ಕತ್ತಾ ಟೆಸ್ಟು ಸಡನ್ನಾಗಿ ಹೊಟ್ಟೋದ್ರು, ಇದೆಲ್ಲ ಅಲ್ಲಿಗೆ ಒಂದು ಎಕ್ಸ್ಕ್ಯೂಸ್ ಕೊಡೋಣ. ಬಟ್ ಗುವಾಹಟಿ ಟೆಸ್ಟು ಆರಾಮಾಗಿ ಆಡ್ಬೋದಾಗಿತ್ತು. ಪಿಚ್ಚಲ್ಲಿ ಏನು ಭೂತ ಏನಿರಲಿಲ್ಲ, ನಾರ್ಮಲ್ ಇಂಡಿಯನ್ ಟ್ರ್ಯಾಕು ಟರ್ನ್ ಆಗ್ತಾಯಿತ್ತು, ಅವ್ರು ಸಖತ್ತಾಗಿ ಯೂಸ್ ಮಾಡಿಕೊಂಡ್ರು, ಗೆದ್ದರು. tembabavuma ಕ್ಯಾಪ್ಟನ್ಸಿನೂ ಅಪ್ರಿಷಿಯೇಟ್ ಮಾಡಲೇಬೇಕು. ಆ ಮನುಷ್ಯಂಗೆ ಎಷ್ಟೊಂದು ಡಿಸ್ಕ್ರಿಮಿನೇಟಿಂಗ್ ಅಟ್ಯಾಕ್ಸು ಎಲ್ಲ ಮಾಡಿದ್ರು ಆ ಮನುಷ್ಯ ಸಖತ್ ಸ್ಟಡಿ ಹೆಡ್ಡು, ಚೆನ್ನಾಗಿ ಆಡಿದ್ರು, ಸಂತೋಷ. ಬಟ್ cricket ಎಲ್ಲಿಗೆ ಹೋಗ್ತಾ ಇದೆ, ಇದು ಟೆಸ್ಟ್ ಕ್ರಿಕೆಟ್ನ ಒಂದು ಡೌನ್ಫಾಲ್ ಅಂತಲೇ ಹೇಳ್ಬೇಕು. ಹಿಂಗೆ ಮುಂದುವರೆದ್ರೆ ಮುಂದೆ ಒಂದು ಆಸ್ಟ್ರೇಲಿಯಾ ಇಂಗ್ಲೆಂಡ್ ಅವ್ರು ಆಡ್ತಾರಲ್ಲ ಆ್ಯಶಸ್ಸು, ಅದೊಂದನೇ ನಡ್ಕೊಂಡು ಹೋಗಿ ನಾವುಗಳು ಇಲ್ಲೇನು ಟೆಸ್ಟ್ ಇನ್ನೇನು ನೋಡೋದಪ್ಪ, ಹಳೇದನ್ನೇ ಹಳೆ ಮ್ಯಾಚ್ಗಳೇ ರಿವೈಂಡ್ ಮಾಡಿಕೊಂಡು ಆವಾಗ ಆಡ್ತಿದ್ರಲ್ಲ, ನಾವು ಅದನ್ನೇ ನೋಡ್ಕೊಂಡು ಇರಬೇಕಾಗತ್ತೆ ಅನ್ನೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಸದ್ಯದ ತಕ್ಷಣನೇ ಇವರು ಬೇಗ ಇದನ್ನೆಲ್ಲ ಕರೆಕ್ಟ್ ಮಾಡಿಕೊಂಡು ಮೇಲ್ ಬರ್ತಾರೆ ಅನ್ನೋ ಒಂದು ಆಶಾಭಾವನೆ ಕೂಡ ನನಗೆ ಕಾಣಿಸ್ತಾ ಇಲ್ಲ. ಈ ಏನು ಮಾಡ್ತಾರೋ ಈ gautamgambhir ನಿಜವಾಗ್ಲೂ ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡುವಂಥ ಪರಿಸ್ಥಿತಿ. ನಾವು ನೀವು ಹೀಗೆ ನೋಡ್ತಾ ಇರೋಣ ಏನಾಗುತ್ತೆ ಮುಂದೆ ಅಂತ. ಬಟ್ Testcricket ಭಾರತದಲ್ಲಿ ಮತ್ತೆ ಪುಟಿ ಏಳಲೇಬೇಕು. ನಾವು ಅದೇ ಒಂದು ಹೋಪಲ್ಲಿ ಕಾಯ್ತಾ ಇರೋಣ. ಹೀಗೆ ನೀವು ಚಾನಲ್ನ ಹೀಗೆ ನೋಡ್ತಾ ಇರಿ. ಇಷ್ಟ ಆದರೆ ಕಮೆಂಟ್ಸ್, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸಿಗ್ತಾ ಇರೋಣ ಹೀಗೆ. ಬಾಯ್.